ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ಹಿಡ್ಕಲ್ ಜಲಾಶಯದ ನೀರು ಪೂರೈಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈ ಸಂಬಂಧ ಮಾತನಾಡಿದ ಅವರು, ಮಾನದಂಡದ ಮೇಲೆ ನೀರು ಹಂಚಿಕೆ ಮಾಡಬೇಕು. ಸರ್ಕಾರ ಹೇಳಿದ್ದನ್ನ ಇರಿಗೇಷನ್ ಡಿಪಾರ್ಟ್ಮೆಂಟ್ ಮಾನಿಟರ್ ಮಾಡಬೇಕು. ಮೊದಲನೇ ಪತ್ರದಲ್ಲಿ ನಾವು ನೀರು ಕೊಡೋಕೆ ಆಗಲ್ಲ ಅಂತ ಬರೆದಿದ್ರು. ಪರ್ಮಿಷನ್ ಕೊಡದೆ ವರ್ಕ್ ಪ್ರಾರಂಭ ಮಾಡಿದ್ರು. ಕೆಐಡಿಬಿ ಟೆಂಡರ್ ಆಗಿತ್ತು ಅಂತ ಕೆಲಸ ಪ್ರಾರಂಭ ಮಾಡಿದ್ರು. ಈಗ ಸರ್ಕಾರ ಅದಕ್ಕೆ ಅನುಮೋದನೆ ಕೊಟ್ಟಿದೆ. ಇದನ್ನ ಇಲ್ಲಿಗೆ ಬಿಟ್ಟು ಬಿಡೋದು ಒಳ್ಳೆಯದು. ಜಿಲ್ಲೆಯಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳು
ಡಿ ಸಿ ಆಫೀಸಲ್ಲಿ ಒಂದ್ಸಲ ಮೀಟಿಂಗ್ ಮಾಡಿದ್ವಿ.
ಬಂದಿಲ್ಲ ಅದೇ ಚರ್ಚೆ, ಹಾ?
ಡಿ ಸಿ ಆಫೀಸಲ್ಲಿ ಒಂದ್ಸಲ ಮೀಟಿಂಗ್ ಮಾಡಿದ್ವಿ. ಅವಾಗ ಡಿ ಸಿ ಅವರು ಒಂದು ಲೆಟರ್ ಕೊಟ್ಟರು ಸರ್. ನಮ್ಮ ಒಂದು ನೀರಾವರಿ ಆ, ಇದಕ್ಕೆ ಇಪ್ಪತ್ತಾರು.
ಅಲ್ಲ, ಈಗ ಸರ್ಕಾರದಿಂದ ನಿಮಗೂ ಪಾಯಿಂಟ್ ಫಿಕ್ಸ್ ಮಾಡ್ಲಿಕ್ಕೆ ಬಂದಿದೆ ಲೆಟರ್, ಅಲ್ಲಿ ಮಾಡಿ ಕೊಡಂತ.
Five years ಇಲ್ಲ permission. Five years five years condition.
ಅದೇ ಕೊಟ್ಟರೆ ಕೊಟ್ಟಾಗ ಈಗ ಅವ್ರಿಗೆ ಸರ್ಕಾರದಿಂದ ಅಂದ್ರೆ ಎಲ್ಲಿ ಅವ್ರಿಗೆ ಲೊಕೇಶನ್ ಫಿಕ್ಸ್ ಮಾಡ್ಕೊಡೋದು ಲೆಟರ್ ಬರ್ದಾರ ಅವ್ರಿಗೆ ಜಾಕ್ವೆಲ್ ಮಾಡ್ಲಿಕ್ಕೆ. ಹಾಗಂದ್ರೆ ಪರ್ಮಿಷನ್ ಕೊಟ್ಟಂಗ ಅದಕ್ಕೆ, ಯಾಕಂದ್ರೆ ಅವ್ರು ಜಾಕ್ವೆಲ್ ಫಿಕ್ಸ್ ಮಾಡಿದ್ರೆ ಕೊಟ್ಟ.